ನೋಡ್ರಿ ಜರ ಪಾರ್ಟಿ ಆಯ್ತು ಮಾಡಮ್ರಿ, ಚಿಕನ್ ಇಕ್ಕನ್ ತಂದು. ಏನ್ ಸಂಕ್ರಾಂತಿ ಕರಿನೇ ಮುಗೀತು, ಯಾನ್ ಜರ ಇದು ಆಯ್ತು ಮಾಲ್ ಆಯ್ತು ಹೊಡಿತೀರಿ ಇಲ್ಲಿ ನೀವು ಹೆಂಗ?
ಮಾಡಮ್ ಮಾಡಮ್ ತು ಮಾಡಮ್ರ ಅದಕ್ಕೇನದ.
ಮಾವನ್ ಜರ ಜರ ಥೋಡೆ ಥೋಡೆ ಹಾಕಿ ಮಾಡಮ್ರಿ.
ಹ್ಞೂ ನೋಡವ ನಿಂಬಲ್ಲಿ ಎಟ್ಟವ್ರ
ಎಟ್ಟಿಟವ ಅಟ್ಟಿಟವ ಮಾಡ್ರಿ ಎಟ್ಟಿಟವ.
ನಂಬಲ್ಲಿ ಒಂದು ಶಂಬರ್ ಅವ ಶಂಬರ್.
ನಿಂಬಲ್ಲಿ ಒಂದು ತೊಡೆ ತಡೆ ಇದ್ರೆ ಹಾಕ್ರಿ ಅವ.
ಇಲ್ಲಿ ನನ್ನ ಬಲ್ಲಿ ಒಂದು ಶಂಬರ್ ಅವ.
ಮಾ ಏನ್ರಿ ಓ ಎಲ್ಲ ರೊಕ್ಕ ಇಟ್ಕೊಂಡಕ್ಕೆ ತಿನ್ನೋದು ಉಣ್ಣೋದು ಏನು ಮಾಡಲ್ಲ ನೀವು? ಅವೇನು ನಿಮಗೆ ಬಕ್ಕಳು ಮರಿ ಹಾಕ್ತಾವ ಏನು?
ಇಲ್ಲ ಮಾಡಮ್ ಮಾಡಮ್.
ಇಲ್ಲ
ತಿಂದು ಸಾಯ್ಬೇಕ್ರಿ ಓ ಜೀವನದಾಗ ಏನು ಶಾ ಶಾಶ್ವತ ಇಲ್ಲ, ಎಲ್ಲ ತಿಂದು ಎಂಜಾಯ್ ಮಾಡಿ ಸಾಯ್ಬೇಕಟ್ಟೆ.
ಏ ಎಲ್ಲ
ತೆಗಿರಿ ತೆಗಿರಿ ಎಟ್ಟಿಟವ ತೆಗೀರಿ ಆ ಜರ ಜರ ಕೊಡ್ರಿ.
ಏ ಕೊಡ್ರಿ ಇದ್ದಟ್ಟು ಕೊಡ್ರಿ ತರಲಿ.
ಮ ನಿಂದೇನು ಫೋನ್ ಪೇ ಆನ್ ನಿಂದು?
ಏ ನಾ ಫೋನ್ಪೇ ಮಾಡ್ತತ್ತು ನಿನಗೆ ಎಟ್ಟು ಬೇಕು.
ಮ ನೀನೇ ಹೋಗ್ಬೇಕಾಗ್ತದೆ ಈಗ ತರ್ಲಿಕ್ಕ. ಇವ್ನಿಗೆ ಹಚ್ಕೊಟ್ಟಮ್ಮಿ, ಇವ ಹೋಗಿ ತರ್ತಾನ.
ಏ ಅವನಿಗೇನು ಬೇಡ, ನಾನೇ ಹೋತತ್ತ
ಇಲ್ಲ ಇವ ಹೋಗಿ ತರ್ತಾನ, ಇದು ಮನುಷ್ಯ ಚಲೋ ಅದ.
ನಾನೇ.
ಪನ್ನಾಸವ ನೋಡಪ್ಪ ನಾನು ಬೆಲಗೆ.
ಹಾಂ ತೆಗೀರಿ ತೆಗೀರಿ,
ನನ್ನ ಬಲ್ಲಿ ಒಂದು ಶಂಬರ್ ಅವ.
ಆಯ್ತಾಯ್ತು
ತರಿ ತರಿ ಆ ರೊಕ್ಕ ತರಿ ನೋಡ.
ಹಿಡಿಪ್ಪ ಪನ್ನಾಸವ,
ಎಟ್ಟಿಟವ ಅಟ್ಟಿಟ್ಟು ಕೊಡ್ರಿ.
ಎಲ್ಲ ಕಿವ ದೋನ್ ಸೆಟ್ ಅನ್ಲಪ್ಪ
ಏ ಸಾವ್ಕಾರದ ಗಡಿ.
ಮಾ ಪಾರ್ಟಿ ಅದು.
ನಾನು ಬಲ್ಲಿ ಅಟ್ಟವ.
ಹಾಂ ಮತ್ತು ನೋಡು ಅವ ಹಂಗನ ಮನುಷ್ಯ ಪನ್ನಸ್ ಯಾಕೋ
ಹಿಡಿಪ್ಪ ಪನ್ನಾಸವ ನೋಡಪ್ಪ. ಪನ್ನಾಸ್ ಇದ್ದಾಟ್ ಕೊಟ್ಟಿದ್ದಪ್ಪ ನಾ.
ಹ್ಞೂ
ನನ್ನ
ಇದ್ದಟ್ಟು ನಿಂದ
ನಿಂದ
ಬಲ್ಲಿ ದೋನ್ಶೆ ಇತ್ತು, ನಾ ಕೊಟ್ಟಿದ.
ನಾ ಫೋನ್ ಪೇ ಮಾಡ್ತಾ.
ಫೋನ್ ಪೇ ನೀ
ನಾ ಭೀ ಫೋನ್ಪೇ ಮಾಡ್ತತ್ತ. ತಾಪ ನಿನ್ನೂ ರೊಕ್ಕ.
ರೊಕ್ಕ ರೊಕ್ಕ ಅಂದ್ರೆ ಏನು?
ಹ್ಞೂ ಕ್ಯೂ ಹ್ಞೂ ಅಡ್ಡ ಅವನು.
ಕ್ಯೂ ಕಿಲ್ಲಿ ನೋಡಿ ಕಿಲ್ಲಿ ತಾವು ಇದ್ರೆ ಕ್ಯೂ ಯಾಕೆ ಹಿಂಗಿರ್ತೇವೆ? ಹಾಂ ಮಾಡಮ್ರಿ, ನಂದು ರೊಕ್ಕ ಅಲ್ಲ.
ಹ್ಞೂ ಹ್ಞೂ
ಅವ ನಮ್ಮ ದೋಸ್ತ್ ಬರವನ, ಅವ ಫೋನ್ ಪೇ ಮಾಡ್ತಾನ.
ಹಾ
ಹ್ಞೂ
ನೋಡ್ರಿ ಜರ ಬಾಯ್ ಎಲ್ಲ ಗೊತ್ತಾಗ್ಯದ ಅವ. ನಾವು ಸಂಕ್ರಾಂತಿ ಕರಿ ಮಾಡಮ್ರಿ ಜರ
ಇಡಿಯಪ್ಪ
ಹಾ ಮಾಡಮ್ ಮಾಡಮ್.
ಚಲೋ.
ನೋಡಿ ಏನೇ ಏನೇನು ಏನು ಕೇಳಿ ತರ್ಸಿ ಏನೇನು ತರಿಸ್ತಾನ.
ಹಾಂ ತೊಂಬ ಹೋಗೋ, ಒಂದೆರಡು ಬೀರ್ ಬಾಟ್ಲಿ ತೊಂಬ ಬೀರ.
ಈ ಪಾರಗಳಿಗೆ ಏನಾರ ತರ್ಸ
ನಾ ಫೋನ್ಪೇ ಮಾಡ್ತಾ, ಎಷ್ಟು ಉಳಿತಾವ ಅಷ್ಟು ಫೋನ್ಪೇ ಮಾಡ್ತಾವ ನಾವು, ನೀ ಟೆನ್ಷನ್ ತಗೊಬೇಡ.
ಕ್ಯೂ ಅಲ್ಲ ವಜಿ.
ವಜಡಿ ಬಿ ತೊಂಬ ಹಂಗೆ ಬೀರ್ ಸರಿ ಇಲ್ಲ ಅವ್ ತಿನ್ನವ ವಜಡಿ.
ಹ್ಞೂ
ಹಾಂ ಅವತ್ತು ಕುರ್ಕುರಂಗಿದ್ದು
ಹಾ
ಹಾ
ಹ್ಞೂ
ತರ್ತಾನ. ಅಲ್ಲಿ ಹೋಗಿ ನೀ ಫೋನ್ ಹಚ್ಚನಿ ನಮಗ, ಅವ್ನು ಅವನ ಉದ್ದದ ಎಲ್ಲ ಫೋನ್ಪೇ ಮಾಡ್ತಾನೆ, ಟೆನ್ಷನ್ ತಗೊಬೇಡ.
ಹೋಗಿ ನಾ ಫೋನ್ಪೇ ಮಾಡ್ತಾ ಹೋಗಿ.
ಭಾಳ ನೀ ಬಿ ಅಷ್ಟಿಂಗ್ ಕುಡಿದ್ ಬಾ, ಖಾಲಿ ಬಂದಿ ಮತ್ತ.
ನಡಿ ಆ ಕಡೆ ಹೋಗಾರ ಹೋಗೋಣ.
ನೋಡ್ರಿ ನೋಡ ಅಲ್ಲೇ ಜರ ರೆಡಿ ಮಾಡಮ್ ಬರ್ರಿಪ್ಪ ಬರ್ರಿ.
ನೋಡ್ರಿ
ಅದ ಅಪ್ಪಾರ
ಆ ಕಡೆ ಆ ಕಡೆ ಹಾಕಿದ್ರೆ
ಇವತ್ತೇ ಅವನ ಅವನ ಫುಲ್ ಇದು ಮಾಡ್ಕೊಳಮ್.
ಆ ಮಾನ್ಯ ಮಾಡ್ದಂಗೆ ಮಾಡು, ಮಾನ್ಯ ಮಾಡಿದವನು ಏನು
ಮನೆ ಭಾರಿ ಆಗಿತ್ತು.
ಏ ಮಾಡ್ತೀನಿ ನಾ, ಟೆನ್ಷನ್ ತಗೋ.
ಖಾರ ಆಗಿತ್ತು ಮತ್ತ ಅದೇ ಮಾಡ್ಬೇಕಲ್ಲಿತ್ರಿ
ಏ
ಏ
ಒಂದರ ಕಮ್ಮಿ ಮಾಡ್ರಿ.
ಯಾಕೆ ಯಾಕೆ
ಭಾಳ ಖಾರ ಆತದ.
ಅಷ್ಟೇ ಇರಬೇಕು.
ಎಲ್ಲ ಉರ್ದದ ಜರ ಚಂದ ಮಾಡ್ತಾ ಈ ಸಾರಿ.
ಈಗ ಚಿಕನ್ ಒಣಗಿ ಅಂದ್ರೆ ಜರ ಒಳಗೆ ಖಾರ ಇರಬೇಕು.
ಹಾಂ ಮತ್ತೆ ಖಾರ ಇದ್ದರೆ ಒಣಗಿಪ್ಪ ಸಂಪತ್ತಿನ ನಾನು.
ಸಪ್ಪನ್ ತಿನ್ನೋಣ ಅದೇನ ತಿಂದಂಗೆ ಆತ. ಚಿಕನ್ ಇರ್ತದೆ ನೋಡು, ಒಂದು ಜರ ಖಾರ
ಹ್ಮ್ ಹ್ಮ್
ಏ ನೀ ಮಾಲ್ ಹೊಡಿತಿಲ್ಲ ಒಮ್ಮೆಗೂ, ಇವ್ರೇನು ಸ್ಟಿಂಗ್ ಹೊಡಿತಾರ ಬಿಡು.
ಇರ್ಬೇಕು. ಇದೇನು ತರ್ಲಿ ಹೋದ ಹೋದ ಆ ಕಡೆ ಹೋಯ್ತು ನೋಡೋದು.
ಇಲ್ಲ
ಮನುಷ್ಯ
ಏ ನಾವು ಮಾಲ್ ಆಯ್ತು ಹೊಡೆಯಲ್ಪ ನಾವು.
ಬರ್ತಾನವ, ಇದು ರೆಡಿ ಮಾಡಟ್ಟಿಗೆ ಬರ್ತಾನವ
ಗಾಡಿ ನಿಂದು ಒಯ್ದಾನೆ ನಂದು ಒಯ್ದಾನೆ,
ನೋಡು. ಅದೇ ಒತಗೋದ್ ಅಂತ ನಾನು
ಗಾಡಿ ನಿಂದು ಹೋದಾನೆ ನಂದು ಒಯ್ದಾನತ್ತ.
ಯಾರ್ದು ಇದಾನಪ್ಪ ಒತಗೋದ್ ಬರ್ತಾನವ.
ಇಲ್ಲಿ ಬರ್ತಾನೆ
ಈಗ ಎರಡು ಗಾಡಿ ಹಂಗೆ ಅವ,
ಹೋಗಿ ಈ ಕಡೆ ಹೋಗಿ.
ಹ್ಞೂ
ಎಲ್ಲ ರೊಕ್ಕ ಇಲ್ಲೇ ಹಾಕಿದೇವ ಹಂಗ.
ಇಡು
ಆ ಚಂದ ಪಾರ್ಟಿ ಮಾಡಮ್ರಿ. ತೊಗೊಂಡ್ ಹೊಂಟನ ಹಾಕಲ್ ಹೊಂಟನ ಜರ ಹೊಂಟನ ಜರ ಜಲ್ದಿ ಜಲ್ದಿ ಮಾಡ್ಕೆ
ಹಾ
ಅಂದ್ರೆ ಭೀ ಅವ ಜಲ್ದಿ
ಹಾ
ಉಂಡ್ ಹೋಗಮ್.
ಬರ್ಲಪ್ಪ ಗಾಡಿ.
ಇಲ್ಲ ಆ ಗಾಡಿ ಎಣ್ಣೆ ಗಿಣ್ಣೆ ಆಗ್ಯದ ಮಾಡೋದು, ಎಲ್ಲ ರೊಕ್ಕ ಇಲ್ಲೇ ಆಗ್ಯಾವ ಪಾಪ.
ಗಾಡಿ ಒಂಜರ ಓಡಲ್ಲ ಆಗ್ಯದ ಬಿ ಅದು.
ಏ ಬಂದ್ ನೈ
ಏ
ಏ ಬಂದು ನೋಡು.
ಏ ಬಂದನು.
ಬಂದ ನೋಡಪ್ಪ. ಹಾ ಬಂದ ಬಂದ.
ಇಡ್ರಪ್ಪ.
ಹೋಗು ಹಂಗ್ಯಾಕ
ತುಂಬ ಪಾರ್ ನಮ್ಮ ಸ್ಟಿಂಗ್ ಐತಿ ಅಲ್ವಾ?
ಏ ನಿಮ್ಮ ನಿಮ್ಮ ಒಂದೊಂದು ಇಟ್ಕೋರ ಮುಚ್ಚಿ.
ಹಿಂಗೆ ಇಲ್ಲಪ್ಪ ಇವು ನಾನು ನೌದಿ ನೈನ್ ಟುಡೇ.
ಹಾ
ಬಾಟ್ಲಿ ತೊಗೊಬೇಡ್ರ.
ಒಂದು ಎರಡು
ರೊಕ್ಕ ಉಳ್ದು ಏನಿಲ್ಲ.
ಏ ಖಲಾಸ್ ಅದ ಒಪ್ಪ, ಗಾಡಿನೇ ಹೊತ್ತಗೊತ್ತ ಬಂದದ ಆಯ್ತು ನೋಡ್ರಪ್ಪ ಎಲ್ಲ ತಂದು.
ಕಲಾಸೆ ಎಣ್ಣೆ ಆಗಿತ್ತವು.
ಹ್ಞೂ
ಅದಕ್ಕೆ ಹೇಳಿದ ನಾ ರೊಕ್ಕ ಹೆಚ್ಚ ಕಮ್ಮಿ ಇಟ್ಕೋರ ನೀರು ಇಲ್ಲಪ್ಪ. ಇವ ನೋಡಿ ಇವ ಪನ್ನಸೆ ಕೊಟ್ಟ ನೋಡ ಹಂಗ.
ನಾ ದೋನ್ಸೆ ಕೊಟ್ಟಿದ.
ರೊಕ್ಕ ಯಾಕೆ ಸಾಯ್ತ ಅವನ್ ದಮ್ಮ ಆತವ ಏನ್ ಮರಿ ಹಾಕ್ತಾವ್ರ.
ಸಣ್ಣ ಒಬ್ರ ಬಲ್ರಿ ಎಷ್ಟು ನಮ್ಮ ಬಲ್ಲೇ ಇರಲ್ಲ ಒಂದೊಂದು ಟೈಮಿಗೆ ಅವ ಏನ ಕೊಟ್ಟಾಗ ಗುಣ ಅವನು.
ಅವ್ನು ಅವನು ಇದ್ದ ಬಳಕ ಎಂಜಾಯ್ ಮಾಡೋದಪ್ಪ. ಅವಾಗ ಇಲ್ಲೆಲ್ಲತ್ತೀರಿ ನೋಡಿದಿಲ್ಲ ಹ್ಯಾಂಗ ಬಂದು ಈಗ ಮಕ್ಕಳು ಚಿಕನ್ ಗಿಕನ್ ಅನ್ನ ಇವ ದೋಸೆ ತೆಗೆದ್ರು ಹಂಗ.
ದೋನ್ಸೆ ತೆಗದ ಇವ ಕಲ್ಲು ಮುತ್ಯ ನೋಡ್ದನು ನೀ ಕರಿತಾನ ಚೂರು ಚೂರು.
ಏ ಒಳ್ಳ ಒಳ್ಳ ಏನ್ರ ಚೂರ ತಿತ್ತರ.
ಓ ಮುತ್ಯ
ಓ
ಬರ್ರಿ ಬರ್ರಿ, ಚೂರ್ ತಿನ್ನಲತ್ರಿ.
ಓ ಮುತ್ಯ ಇಲ್ಲಿ ಬರ್ರಿ
ಹಾಂ ಬರ್ತೀನಪ್ಪ ಬರ್ತೀನಿ, ಬರ್ತಾ ಬರ್ತಾ.
ಬರ್ರಿ ಬರ್ರಿ ಬರ್ರಿ.
ಒಂದೆರಡು ಚೂರು ತಿಂದು ಹೋಗತ್ತಿ ಬರ್ರಿ.
ಹಾಂ ಹಾಂ
ಏನು ದನಗಳು ಬಿಟ್ರಿ ಏನ್ರಿ?
ಅಲ್ಲಿ ದನಗಳು ತಮ್ಮ ಜರ ಅವಕ್ಕೆ ಬಿಟ್ಟು ಬರ್ತಾ.
ಬರ್ರಿ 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 ಹೊಡೆದ ಹೋಗತ್ತೆ.
ಕಟ್ ಬರ್ರಿ ಕಟ್ಟಿ.
ಹಾ ಕಟ್ ಬರ್ರಿ ಜರ ಹೊಡೇತ್ರಿ.
ಹಾಂ ಹಾಂ
ನಿಮಗೆ ಇದ್ದದ್ ಬಿ ಅದಾರ ಎಲ್ಲ ಮಾಲ್ಗಿಲ್ಲ, ಬರ್ರಿ ಜರ ಕಟ್ಟೆ.
ಹಾಂ ಬರ್ತಾ ಬರ್ತಾ.
ಹಾ ಹಾ
ಅವ ಬ ಅವ ಬರತ್ತಕ್ಕೆ ಏನಿರ್ತದಪ್ಪ, ಕಲಾಸೆ ಆಗಂಗೆ ಕಾಣಸ್ತದೆ.
ಇದು ಉಳಲ್ಲ.
ಸುಮ್ಮ ಹೋಗ ನೋಡ್ಕೊತ ಹೋದೇಳಿ ಕರಿಬೇಕು ಅವ್ರೀಗ.
ಹಂಗಲ್ಲ ಇಲ್ಲ ಅಂದ್ರೆ ಪಾಪ ಬತ್ತಂದ್ರೆ
ಅವ್ರೇನು ಒಮ್ಮೆಗೆ ಬರಲ್ಲ ಹಂಗ.
ಸುಮ್ಮ ಒಂಜರ.
ಹಂಗೆ
ಹಾ ಏ ಮಾಡ್ರಿ ಜರ ಕುದ್ದಸರಿ ಚಂದ.
ಹಾ
ಹಚ್ಚ ಹಚ್ಚ
ನಾ ಜರ ಕಿಲ್ಲಿ ಇದಕ್ಕೆ ಹೋಗ್ಬರ್ತಾ ಹೊರಗ.
ಹಾ ಹೋಬಾ ಹೋಬಾ.
ಇವನು ಉದ್ರಿ ಕತೆ ಹೇಳಿಕೆ ಮತ್ತು ನಮ್ಮ ಕೆಲೆ ರೊಕ್ಕ ಇಸ್ಕೊಂಡು ಎರಡು ಬಾಟ್ಲಿ ತೊಗೊಂಡು ಹಾರ್ದಲ್ಲೋ,
ತೊಗೊಂಡು ಹೋದ ನಾವು ಏನು ತಂದವ ನಾನೇ ಕೂತಲ್ಲ.
ಬರೀ ನೀರಿನ ಬಾಟ್ಲಿ ಇಟ್ಟು ಹಾರ್ದವ.
ಮ ಕುಡ್ದಿ ಗಿಡ್ದಿ ಖಾಲಿಯಾಗಿಲ್ಲೇ ಮಾಡಂಗ ನಡ್ರಿ ನೋಡ ನಡ್ರಿ ನೋಡ
ನಡ್ರಿ ನಡ್ರಿ ಆ ಕಡೆ ಹೋಗಂಬ್ರಿ. ಅರೇ ಏ ನೀವು ಒಬ್ಬ ಇಲ್ಲೇ ಕುಂದ್ರು, ಉರಿ ಹಚ್ಚ ಅವ ಮಗ ಕಲಾಸ್ ಮಾಡಂಗ ನಾನು ಒಯ್ದಾನ ಬಾಟ್ಲಿನ ತೊಗೊಂಡು
ಹಾಂ ಹಾಂ ಜಲ್ದಿ ಬರ್ರಿ ಹೋಗಿ
ನೋಡ.
ಬರ್ರಿ ನೀವು ಇಬ್ಬರು ಮಂದಿ.
ನಡಿ ನಡಿ.
ಏ ನೋಡ ಮತ್ತು ನಾಯಿಗೆ ತಿನ್ಸಿವ.
ಹೋಗ್ಬರ್ರಿ ಜಲ್ದಿ.
ಹಲೋ ಎಲ್ಲಿಯೋ ಬಾರೋ ಜರ, ಇಲ್ಲಿ ಅಪ್ಪರ್ ಸಿಕ್ಕದ ಬಾ ಜರ ಮಾಲಿಗೆಲ್ಲ ಹೊಡೈತಪ್ಪ. ಜಲ್ದಿ ಬಾ, ಲೇಟ್ ಮಾಡಿದೆ ಅಂದ್ರೆ ಆಯ್ತು ಎಲ್ಲ ಖಲಾಸ್ ಮಾಡ್ತಾರೆ ನೋಡ ಅವ್ರಿಗೆ. ಜಲ್ದಿ ಬರೋ ಜರ, ನಾವು ಮಾಲಿಗೆಲ್ಲ ತಂದ ಬಕರಗಳು ಸಿಕ್ಕಾವ ಒಂದು ಮೂರ್ನಾಲ್ಕು. ಜಲ್ದಿ ಬಾ ಜರ, ಬಡ ಬಡ ನಾನೇ ಹೊಡದಕ್ಕೆ.
ಹಿಂಗಾರ ಮೊಬೈಲ್ ನೋಡಿ
ಬಾ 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 ನೋಡ ಜರ, ಜಲ್ದಿ ಜಲ್ದಿ ಬಾ ಜರ, ಇಲ್ಲ ಮತ್ತೆ ಖಲಾಸ್ ಮಾಡ್ತಾರೆ ನೋಡ ಓಡು. ಹಾಂ ಹಾಂ
ಯಾರಿಗೆ ಮಾತಾಡಕತ್ತ ನಾವು ಮತ್ತೆ ಯಾರಿಗೆ ಕರ್ಲಿಕತ್ತ ನಾನು ಹಚ್ಚ ಫೋನ್.
ಊರಿಗೆ ಹತ್ತಕ್ಕೆ ಕರ್ಲಿಕತ್ತೀನಿ.
ಏನು ಹಂಗೆ ತೊಗೊಂಡು ಹಾರದೆ
ಏ ಇಲ್ಲಿ ತಂದಿಟ್ಟಿದ ಅಲ್ಲಿ ನಾ ಕುದಿಲಿತ್ತ ಹಂಗೆ ಬಂದ್ರೆ ಅಲ್ಲಿ ಯಾರ ಇಲ್ಲ
ಇರಲಿ ಅಲ್ಲನ ಅಮ್ಮ ನೀ ಹೆಂಗೆ ಅಡ್ಡಿ ಕಡೆ
ಅಲ್ಲಿ ಅದ ಮನುಷ್ಯ
ಇಟ್ಟಿಲ್ಲ, ನಾ ನಾ ಎಲ್ಲ ಕುಡ್ದಿಲ್ಲ, ಏನೋ ಬರ್ತಾರೆ ಇವ್ರು ಅಂದು ತಂದಿಟ್ಟಿದ.
ಅಡ್ಡು ಆ ಕಡೆ.
ಮತ್ತೆ ಯಾವ ಮಾಡಿಗಿರಕಿ ಕರ್ದೇನು?
ಅವ ಫೋನ್ಪೇ ಮಾಡ್ದವ ನೋಡ್ರ. ಕುದ್ದಾಗಿದ್ದ ಜರ ಹುಡಿದಕ್ಕೆ ಎದ್ದು ಹೋಗಮ್ ಜಲ್ದಿ.
ಹಾ
ಬಾ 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 ಏನಕ್ಕೆ ನಡ್ಸಿರು?
ಬಂದೆ ಬಾ.
ಹಾಂ,
ಈ ಮನುಷ್ಯ ಹೇಳಿದೆ ನೀ
ಹಾಂ ಕಾಸು ಮನುಷ್ಯ ಅದ, ಸುಮ್ಮನೆ ಜರ ಇರ್ಬೇಕು ಅವ ಭೀ
ತಗೋ ತಗೋ
ಎಲ್ಲಿ ಹೊಲ್ದಾಗ ಚಾಲು ಮಾಡ್ರಿಯಪ್ಪ.
ಹೊಡಿತಾನೆ. ಏನು ಮಾಡೋದಪ್ಪ, ಆ ಕಡೆ ಊರಾಗೆಲ್ಲ ಮಂದಿ ಧೂಳು ಎಬ್ಬಿಸಿಡ್ತಾರಲ್ಲ.
ಹಾಂ.
ಅಲ್ವಾ
ಅಲ್ಲವ ದಮ್ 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 ಬಂದು ಬಂದು ಒರಿಜಿನಲ್ ಚಾಯ್ಸ್ ಹುಡುಗಿ.
ಮತ್ತು ತೊಗೊಂಬರ್ರಿ ಅಲ್ಲೇ ಅವ್ವ
ಕುಡಿದು ಖಲಾಸ್ ಮಾಡಿದೆ ನಾವು ಅವಾಗ, ನೀ ಈಗ ಹೇಳ್ತಿದಿ.
ಕೈ ಕಣ್ಣಂಗೆ ಒಂಜರ.
ಇದೇ ಕುಡಿತೆ.
ಹ್ಞೂ
ಮಕ್ಕಳು ನಮ್ಗೆ ಕೊಡು ಅಂದ್ರೆ ಕೊಟ್ಟಿಲ್ಲ, ಅವ್ರ ಹುಡುಗ್ತಾರ ನೋಡು ಗಪ್ಪ ಮಕ್ಕಳು. ಭಾಳ ಇದು ಮಾಡ್ತಾರ ಇವರು ಅಂತ.
ಇದು ಮನುಷ್ಯ ಕರ್ಸ್ಯಾರ.
ಸುಟ್ಟದ ಕಬ್ಬಿನಂಗೆ ಹತ್ತ
ಮ ಬರೀ ಇವೇ ತರ್ಸಿರಿ ಏನೇನು ಮತ್ತೇನು ಅದ?
ಹೇಳ
ಏ ಅದಲ್ಲಿ ಕುದಲಿಗತ್ತ.
ಅದಾರ ಅಲ್ಲಿ ಮಟನ್ ಅದ ಎಲ್ಲ ಅದ.
ಹಾಂ ಏ ಏ ಹಂಗಿತ್ತಂದ್ರೆ ಇವತ್ತು ದಂಧೆ ಕ್ಯಾನ್ಸಲ್, ಇವತ್ತು ಚಂತನ ಇಲ್ಲಿ.
ಕುದಲಿಗತ್ತಲ್ಲಿ ಈಗ ಅಲ್ಲಿ ಮನುಷ್ಯ ಅದ ಈಗ ಒಂದಲ್ಲಿ. ಮಾ ಸಂಕ್ರಾಂತಿ ಕರಿ ಮುಗಿದು ಎಷ್ಟು ದಿನ ಆಯ್ತು ಇವತ್ತು ಮಾಡಿದ್ದೇನು, ಅದಕ್ಕೆ ನಿಂಗೆ ಕರ್ಸಿದ. ಸಂಕ್ರಾಂತಿ ಪಾರ್ಟಿ ಕೊಡು ಪಾರ್ಟಿ ಕೊಡು ಅಲ್ಲತ್ತಿದೆ, ಈಗ ಸಿಕ್ಕಿಲ್ಲ ಕಡೆ ಕಡೆ.
ಹಾಂ ಮತ್ತು ಹಾಂ ಇಲ್ಲಿಲ್ಲ ಇಂಥ ಇನ್ನೂ ಇನ್ನೂ ಹುಡ್ಕ್ಯಾಡ ಅಂತ ಅವನು ಇಂಥ ಬಕ್ರಗಳು ಸಿಗಲಿ.
ಯಾಕೋ ನಿನ್ನ ಒಂದು ರೂಪಾಯಿ ಕೊಟ್ಟಿಲ್ಲ, ಊರಿನಂಗಿಲ್ಲ ಹೋಗಿನಂಗಿಲ್ಲ ಮಾಡಕತ್ತೀರಿ. ಇದಿಲ್ರಿ ದಮ್ ಜರ ಹೋಗ್ಯಾವ ಪಾರ್ಗಳು ಏನ ಈಗ.
ರೊಕ್ಕ
ಹ್ಞೂ
ತೆಗಿಲಾನ ನಿನಗೆ ಖರೀದಿನ ಖರೀದಿನ ಮಾಡ್ತಾ ಖರೀದಿ ನಿಂದ್ರ ನೀಗ ತೋರ್ಸಮ್ಮ ಇವನಿಗ.
ಎಟ್ ಎಟ್ಟವಪ್ಪ ಅಂದ.
ಏ ಬೇಡ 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 ಬೇಡ,
ಏ ತೆಗಿ ತೆಗಿ,
ಏ ಇವಂದು ಭಾಳ
ಇರಲಿ ಇರಲಿ,
ಏ ತೆಗಿಲ್ ಬಿಡ್ರಿ.
ನಡ್ದದ ಯಾನ ಇದು ಒಂದು ಜರ ತಂದಕ್ಕೆ ಮಗ ದಿಮಾಕ್ ಮಾಡ್ತಾನ ನಿಂದ್ರ ಇವ್
ಏ ತೆಗಿಲ್ ದಮ್.
ಇಲ್ಲ ಹಂಗೆ ಅತ್ತನವ.
ತೆಗಮ್ಮಿ. ಹಾಂ
ಏ ಏ ದಮ್ ನೋಡಂಬ್ರ
ಇಲ್ಲ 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 ಬೇಡ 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 ಬೇಡ, ನಂಗೆ ಗೊತ್ತದ ರೊಕ್ಕ ಅವ.
ಮಾ ನೋಡ ಹ್ಯಾ ಮಾತಾಡ್ತಾನೆ
ಎಟ್ರ ಬರೇ ಹೇಳ್ತಾನ ಅವನ ಬಲ್ಲಿ ಎಲ್ಲಿರ್ತಾವ ತೆಗಿ ನೋಡ,
ಇಲ್ಲ ಇಲ್ಲ ಏ ಅವ ರೊಕ್ಕ.
ನಿಂದ್ರ ಇವನಿಗೆ ಭಾಳ ಆಗ್ಯದ ಇವಂದು ತೆಗಮ್ಮಿ.
ತೆಗಿ ತೆಗಿ.
ಅಕ್ಕ ಒಂದನ ಕಾಲ್ದಾಗ ಹಿಂಗೆ ಹಂಚಿದಂದ ತೆಗಿಲಿ.
ಏ ಇರ್ಲಿ ಬಿಡು ಇರ್ಲಿ ಬಿಡು,
ಆ ಬಿಡ್ರಿ ತೆಗೀರಿ.
ಏ
ಇರ್ಲಿ ಇಲ್ಲ ಇರ್ಲಿ, ನಾನು ನೋಡಿದ.
ಹಾಂ
ದಮ್ ದಮ್ ತೆಗಿ.
ಹಾಂ ನಾವೇ ಒಂದ ನಿನ್ನ ರೊಕ್ಕ ನಾವೇ ಹಾಕೊಂಡವಿದ್ದ.
ಮತ್ತ ಹೇಳು ಇವನಿಗೆ, ಇವನಿಗೆ ಹೇಳು.
ಇರ್ಲಿ ಇರ್ಲಿ
ಏ ನಾವು ನೋಡ್ಬೇಕಲ್ಲ, ತೆಗಿ ನೋಡ.
ಹಾಂ ಇವನಿಗೆ ಹೇಳು ನಿಂದ್ರ ಇವನು ಭಾಳ ನಡ್ದ ರೊಕ್ಕ
ನಾವ್ ನೋಡ್ಬೇಕು ತೆಗಿನಿ.
ಹ್ಞೂ
ನಿಂಗೆ ಎಟ್ಟು ಬೇಕು ನೀ ರಾತ್ರಿ ಬಾನಿ, ನಿನಗೆ ಏನ ಇದ್ರ ಬಿ ನಾ ಕೊಡ್ತಾವ ನೋನ, ಇವನ್ ಭಾಳ ನಡ್ದ ತೋರ್ಸಮ್ಮಿ.
ಏ ಇಲ್ಲ ಇಲ್ಲ ಇರ್ಲಿ ಇಲ್ಲ ಇಲ್ಲ ಅಂಕ ಇರ್ಲಿ ಇರ್ಲಿ ಬಿಡು ಇರ್ಲಿ ಬಿಡು
ಹಾಂ
ಹಿಂಗ
ಹಾಂ ಮತ್ತ ಸುಮ್ ತಿಳಿದ ನನಗನೆ
ಇರ್ಲಿ ಇರ್ಲಿ ಇಲ್ಲ ರೊಕ್ಕ ಅವ ರೊಕ್ಕ
ಏ ರಾತ್ರಿ ಬಾರಕ್ಕೆ ಹೋಗ ಅವ್ರ ಮನೆಗೆ ನೋಡ ಕೊಡ್ತಂತ.
ಹಾ
ರೊಕ್ಕ.
ಏನ್ರ ಇದ್ದಾಳೆ ಬಾ, ಸುಮ್ ಸುಮ್ಮನೆ ಬರೋದಿಲ್ಲ, ಹೇಳ್ಬೇಕು ನಮ್ಮ ಕಾರಣ
ಹಾಂ
ಹಾ
ಯಾಕಪ್ಪ.
ಕಾರಣ ಹೇಳ್ಬೇಕಲ್ಲ.
ಮಗ ಸುಮ್ ತೊಗೊಂಡ್ ಹೋದನಂದ್ರ
ಇವು ಹೆಂಗೆ ಇಲ್ಲಿ ಕೇಳ, ಇವು ಹೆಂಗೆ
ಹಾಂ ಹಂಗೆ ಹಂಗೆ ಬರ
ಹ್ಮ್
ಹೋಗುತ್ತ ಬೀರ್ ಹೊಡೆದವ ಆಗಳಿಗೆ ನಿಶೆ ಆಗ್ಯದ ಇವಕ್ಕೆ, ಬೀರಿಗೆ ನಿಶೆ ಆಗ್ಯದ ಇವಕ್ಕೆ.
ಹ್ಮ್ ನಿಶೆ ಆಗ್ಯದ ಇವಕ್ಕ. ಹ್ಮ್ ಮಯು
ಇವ ಏನು ರೊಕ್ಕ ತೆಗೆದು ಕೊಡ್ತಾನೆ?
ಏ ಬಂದನಿಲ್ಲ
ಒರಿಜಿನಲ್ ಟಾಯ್ಸ್ ಹೊಡೆದು ಅಂದ್ರೆ ಹೆಂಗವು?
ಹೊಂಟನು ಹೊಂಟನು.
ಏ ಬರ್ ಆ ಪಾರಾಗ ಬೆದರ್ಸ ಸುಮ್ಮನೆ
ಏಯ್ ಒಂದು ಬಟ್ಲಾಗ ನಾಲ್ಕು ಚೂರು ತೊಂಬ ಹೋಗಲೇ ಹೇಳ.
ಆ ಕಡೆ ಹೋಗಮ್ ನಡ್ರಿ ನಾ.
ಏಯ್ ನೀವು ಹೋಗಿ, ನಾವು ಇದಿಟ್ಟು ಜರ ಅದಿಟ್ಟು ಲಾಸ್ಟ್ ಅದ ಇದಿಟ್ಟು ಹೊಡೆದು ಬರ್ತೇವೆ.
ಹ್ಞೂ ಆಯ್ತು ಆಯ್ತು ಹೊಡ್ರಿ ನೀವು.
ಏಯ್ ಜರ ಮೆತ್ತನ ಮೆತ್ತನ ಪೀಸ್ ತೊಗೊಂಬ
ಹಾ ರೀ.
ನೀವು ಬರ್ತೀರಾ ನಾನು
ತೊಗೊಂಬ್ರಿ ಜಲ್ದಿ.
ತೊಗೊಂಬ
ಇಲ್ಲೇ ಮಕ್ಕೋಡ್ರಿ ನೀವು.
ಏ ನೀ ಹೋಗ ನಾ ಬರ್ತೇವೆ.
ತೊಗೊಂಬ ಜಲ್ದಿ. ರೊಕ್ಕಲವಕ ಸುಮ್ ಬರ್ತಾವ.
ಹಾಂ ಮತ್ತ
ಉದ್ರಿ ಚಿಕ್ಕುಳಕ್ಕೆ ಹೊಡ್ತನಕ ಹೊಡಿಬೇಕು ಅವಕ್ಕೆ ಮಳ್ಳವ ಎಲ್ಲ.
ಹಾಂ ಮತ್ತ ಅವ್ರ ಮುಂದೆ ಸುಮ್ಮನೆ ರೊಕ್ಕ ಅಂದಂಗೆ ಮಾಡ್ದ ನೀನೇ ಮತ್ತೆ ಇದು ಮಾಡಿ ನಡೀತು.
ಹ್ಞೂ ತೆಗದಂಗೆ ಮಾಡೋದು ತೆಗೆದಿಲ್ಲ ಒಟ್ಟ ರೊಕ್ಕ.
ಇದ್ದರೆ ತೆಗಿಬೇಕಲ್ಲ.
ಹಾಂ ಇದ್ದು ತೋರಿಸಿ ಕೊಡೋದಿಲ್ಲ, ಸುಮ್ಮ ಬಿಡ್ಲಾಕ್ ಕೊಡೋದು ಬರೀ.
ಹಾಂ ಮತ್ತ ಹ್ಞೂ
ಇಂಥರ್ ಮೇಂಟೆನೆನ್ಸ್ ಮಾಡೋದು ಬರೀ. ಹಿಂದ್ರೆ ಇಂಥ ಬಾಟ್ಲಿ ಬರ್ತಾವ, ಇಲ್ಲಾಂದ್ರೆ ಸುಮ್ಮ ತಿರುಗಾಡ್ಬೇಕಾಗ್ತದ. ಏನು ಟೆನ್ಷನ್ ತೊಗೊಳೋದಿಲ್ಲ. ಇದಕ್ಕೆ ಹೊಡ್ತನಕ ಹೊಡೆದು ಜಬರ್ದಸ್ತ್ ಹೋಗಿ ಚೂರು ಗೀರು ತರ್ಸಮಿ ಹೊಡ್ಯಾಮಿ. ಹ್ಞೂ
ನೋಡ ಮತ್ತೆ ನಾಳೆ ನಾಡ್ದು ಮತ್ತೆ ಅವ್ರಿಗೆ ಹೇಳಕಚ್ಚ ಮತ್ತೊಮ್ಮೆ.
ಅಂತ ಬಕ್ರ ಹಿಡಿ, ನಾವೇ ಯಾವಾರ ಸಿಕ್ಕೊಂದು ಬಕ್ರ ಹಿಡಿತೀನಿ.
ಹ್ಞೂ
ನಡಿಯೋ, ಯಾಕೋ ಮನುಷ್ಯ ಎಡ್ಯಾಡ್ ಕಾಣಿಸಕತ್ತಾವ ನನಗೆ.
ಯಾಕೋ ನೀ ಭೀ ಹಿಂಗೆ ನಿನಗೆ ಭೀ
ಇಲ್ಲ ಭಾಳ ದಿನ ಮ್ಯಾಗ ಐತಲ್ಲ ಮನುಷ್ಯ ಎಡ್ಯಾಡ್ ಕಾಣಿಸಕತ್ತಾವ, ಆ ಗುಡ್ಡ ಎರಡು ಕಾಣಿಸಕತ್ತಾವ.
ನೋಡಿ ಆ ಚೋರ್ ಖಲಾಸ್ ಮಾಡ್ತಾರ ಅವ್ರ ಮಕ್ಕಳು ಮತ್ತೆ ಇರಂತಿರ್ತದ.
ಚೂರಿನ ಬಳಿ ಚೂರಿನ ಬಲ್ಲಿ ಹೋಗಂ ಬಾರೋಪ್ಪ. ಎಲ್ಕ ಮನುಷ್ಯ ಎಲ್ಲ ತಿರುಗದಂಗೆ ಆಗ್ಲತ್ತದ.
ಹಾಂ ನೋಡಿ
ಹ್ಞೂ ಕೊಡ್ತಾನ ಕೊಡಮಿ ಮತ್ತು ಅವ್ರ ಕಲಾಸ್ ಮಾಡಂಗ್ರ.
ಹೊಡ್ತಾನ ಹೊಡೆದು ಹೋಗಮ್ಮ ಮನೆಗೆ ಮತ್ತೆ ಖಲಾಸ್ ಮಾಡಿದ್ರೆ ಏನು ಮಾಡ್ತಿ?
ಹ್ಞೂ ಸುಮ್ಮ ಅದಕ್ಕೆ ಈಗ ಇದೇ ಸಿಕ್ಕದ, ಅದಕ್ಕೆ ಇದೇ ಮಾಡಮಿ.
ಹ್ಞೂ ಮತ್ತೆ ಏ ಆಗ್ಯದನ್ರಿ
ಏ ಕುದಿಲಿಕತ್ತ ಆಯ್ತು
ಹಾ
ಕುದ್ದು ಇಲ್ರಿ ಏನ?
ಪುನಃ ಕುದಿಲಿಗತ್ತ.
ಕುದಿಲಿತ್ತ
ಏನ ಕುದಿಲಿತ್ತದನೆ.
ಟೆನ್ಷನ್ ತಗೋಬೇಡ, ಕುದಿಲಿತ್ತ.
ಅಲ್ಲಿ ಕುಂದ್ರಿ ಅಂತ.
ನಿಜ
ನಮ್ಗೆ ಅದೆಲ್ಲ ಓಕೆ ಆದ ಜರ ಎಬ್ಬಸ್ರ.
ಎಬ್ಬಸ್ರ ನಾವು ಜರ ಮನ್ಕೋತ
ಇಲ್ಲೇ ಜರ ಮಕ್ಕಳಮ್ಮ, ನಮಗಿದೆ ಯಾಕೋ ಇದು ಆಗಲ್ಲ ಜರ.
ಬೇರೆ ಗಡಿಗೆನೇ ಆ ಕಡೆ ತರ್ತೈತು
ಕುಂದ್ರನಿ ಇಲ್ಲೇ.
ಇಲ್ಲೇ ಕೂತಿದ್ದೆ ಮಕ್ಕಳ ಅವನ ಮಕ್ಕಳ ಚೂರು ಕುದ್ ಬಳಕ ಹೋಗಮಿ ತಾ ಕರಿತಾರವರು ಅವನ.
ಹಾಂ, ತರ ಬೇಕು, ಊಟ ಮಾಡಿ ಹೋಗಮ್ಮ ಮನೆಗೆ.
ಹ್ಞೂ ಸುಮ್ಮ ಈಗ ಎರಡೆರಡು ಕಾಣಿಸಿರ್ತಾವ, ಚಕ್ರ ಹೊಂಟಂಗೆ ಆಗ್ಯದ.
ಹಾಂ, ಜರ ರೆಸ್ಟ್ ಮಾಡಮ್.
ಹ್ಞೂ ಮಕ್ಕ ಅವನ ಅವನ
ಬಿಡ್ರಿ, ಅವ್ರಿಗೇನು ಕೊಡೋದು ಬೇಡ ಈಗ. ಅವು ನಿಶಾಗಿ ಮಕ್ಕೊಂದವ್ ಕಡೆ ಹೊಡ್ರಿ, ನಾವೇ ಹೊಡಂಗ.
ಏ ಹೊಡೆ ಮೇಡಮ್.
ಮೂರು ಮಂದಿ ರೊಕ್ಕ ಹಾಕಿದೆ, ಹುಡಿದ ಹಾರಾಮ ರೊಕ್ಕ.
ಹೆಸ್ರು ಅವು ಒಟ್ಟ ಒಂದು ಬೇಡೋದಿಲ್ಲ ಅವು.
ಹಾ, ಚಮಚ.
ಹೊಡ್ರಿ ನೀವೇ ಆ ಕಡೆ.
ಬರ್ರಿ.
ಏ ಗಡಿಗೆ ಕಾಲ ನೋಡಿ.
ಬರ್ ಬರ್, ನನ್ ಹೊಟ್ಟಿ ತುಂಬುತ್ತಪ್ಪ ಮನೆ ಗಂಡ ಇವತ್ತು.
ಹಾಂ ಹೇಳೋಣ ನಂಗೆ. ಹಾಂ
ಹ್ಞೂ.
ಏ ನಡಿಯೋ, ಹೇಳು ನಡಿಯೋಪ್ಪ, ಮತ್ತೆ ಲೇಟ್ ಆತ.
ಹಾಂ ಆಯ್ತೇನೋ ಉದ್ದಿರ್ಬೇಕತ್ತಿ ಬಾ.
ಹೋಗಮ್ಮಿ, ಕುದ್ದಿರ್ಬೇಕೀಗ. ಊಟ ಮಾಡ್ಕೆ ಹೋಗಮ್ಮಿ ಕಡೆ ಮನೆಗೆ ಜಲ್ದಿ.
ಅವನು ಊಟ ಮಾಡ್ಕೆ ಹೋಗಮ್, ಅದಿಟ್ರೆ ಆತ್ಮ ನೋಡಮ್. ಅಲ್ಲ ಮಕ್ಕಳು ಗಡಿಗೆ ಡಬ್ಬ ಹೊಡ್ದಾಗ್ಯಾರಲ್ಲೋ,
ಹಾಂ, ಓ ನಾವು ಮಕ್ಕಳು ಇವ್ರು ಭಾಳ ಹದಿನೆಂಟ್ರ ಬಸ್ತಾನೆ ಮಾಡ್ರಿ ಇವ್ರು.
ಈ ಗಡಿಗೆ ಪೂರಾ ಡಬ್ಬ ಹೊಡೆದಕ್ಕೆ ಗಡಿಗ್ಯಾಗ ಒಂದು ಏನು ಭೀ ಇಟ್ಟಿಲ್ಲ, ತೊಳೆದಾರ.
ತೊಳೆದಿಟ್ಟು ಹೋಗ್ಯಾರಲ್ಲ ಮತ್ತ. ಹಾಂ, ಮಾಡೋದ ಈಗ
ಅವನು ಎಲ್ಲ ಇದು ಮಾಡಿಟ್ರಲ್ಲತ್ತ. ನಾವು ಉದ್ರಿ ಖಾತೆ ಬಂದಕ್ಕೆ ನಿರಾಶೆ ಮಾಡಿಟ್ರಪ್ಪ.
ಉದ್ರಿ ಖಾತೆ ಇದ್ದೇವು ಹೆಂಗ?
ಏನು ಮಾಡ್ತಿ ಬಾ, ನಾವು ಉದ್ರಿ ಖಾತೆ ಭಾಳ ದಿನ ನಡೆಯಲ್ಲ, ಅವು ಹಿಂಗೆ ಆತ.
ಹಾಂ, ಅವ್ರಿಗೆ ಯಾವಾಗ್ರೆ ಗಡ್ಡಿ ಕೊಡವ ನಾವು.
ನಾವು ಮನೆಗೆ ಹೋಗಕ್ಕೆ, ಹಾಂ ಮನೆಗೆ ಹೋಗಕ್ಕೆ ಉಣಮ್ ಬಾ, ಮತ್ತಾರು ಮಾಡ್ಲಿ ಹೋಗಮ್ ಬಾ.